ಅತ್ತೆ ತನುನ ಕೇಳಿದ್ರ ಅವರು? ಹ್ಞೂ ಕಣವ್ವ, ಕೇಳುದ. ಅವಳು ಇನ್ನೊಂದು 2 ದಿವಸ ಟೈಮ್ ಕೊಡಪ್ಪ ಹೇಳ್ತೀನಿ ಅಂತ ಅಂದ್ಲು. ಅದಕ್ಕೆ ಆಯಿತು, ಇನ್ನು 2 ದಿವಸ ಅಲ್ವಾ, ನೋಡದ ಬಿಡವ ಅಂತ ಅಂದವನೇ. ಅವರೇನು ಬುಂಡಮ್ಮನ ಮನೆ ಫೋನ್ ಮಾಡ್ತಾನೆ ಇದ್ದಾರಂತೆ ಕಣವ್ವ. ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರಂತೆ. ಗಣ್ಣವ್ರೇನೋ ಭಾಳ ಇದಾಕಬಿಟ್ಟಿದಾರಂತೆ ಮೆಟ್ರಿಗೆ. ನಾವೆಲ್ಲರೂ ಬೇರೆ ಕಡೆ ಏನಾರು ನೋಡ್ಕೋಬೇಡ್ದ, ಬಂದು ನೋಡ್ಕೊಂಡು ಬಂದೀವಿ, ಅವರು ಒಂದ್ಸತಿನೂ ಬಂದಿಲ್ಲ ಅಂತವ ಹಂಗಂತಿದ್ರಂತೆ. ಅದಕ್ಕೆ ಹಂಗಂತ ಕುಣಿಸ್ಕೊಂಡು ಆಗು ಮದುವೆ ಅಂದ್ಬಿಟ್ಟು ಅದಕ್ಕೆ ಅವಳು ಅಪ್ಪ 2 ದಿವಸ ಮೊದಲಿಗೆ ಬೇಡ ಅಂದ್ಲು, ಆಮೇಲೆ ಒಂದು 2 ದಿವಸ ಟೈಮ್ ಕೊಡಪ್ಪ ಅಂತ ಅಂದ್ಲು. ಅದಕ್ಕೆ ಹಂಗಾಡ್ತಿದ್ದಳು ಕಣೆ. ಅದೇನಪ್ಪ ನಾವೇ ಹಂಗವ್ವ, ಏನು ಹೇಳೋದವ್ವ. ಹಲೋ ಹಲೋ ಹಲೋ, ಹೇಳಿ. ಚೆನ್ನಾಗಿದ್ಯವ? ನಾನು ಕಣವ ಬುಂಡಮ್ಮ. ಅವ್ವ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವೆ ಕಣವ. ನೀವು ಮನೇಲಿ ಎಲ್ಲ ಚೆನ್ನಾಗಿದಾರವ? ಹ್ಞೂ ಎಲ್ಲ ಚೆನ್ನಾಗವ್ರೇವ. ಅಯ್ಯೋ, ಅವತ್ತು ಗಣ್ಣು ಬಂದು ನೋಡ್ಕೊ ಹೋದ್ಮೇಲೆ ಏನು ಹೇಳ್ನೇ ಇಲ್ವಲ್ಲವ? ಅವರೇ ನಮಗೆ ಫೋನ್ ಮಾಡ್ತಾ ಕುಂತವ್ರೆ. ಏನು ಹುಸಿ ಫೋನ್ ಮಾಡ್ತಾಯಿಲ್ಲ ಕಣ್ಮಗ, ದಿವ್ಸಕ್ಕೆ 4 ಸತಿ ಮಾಡ್ತಾರೆ. ನಾವು ಕೇಳ್ಬಿಟ್ಟು ಹೇಳ್ತೀವಿ ಕೇಳ್ಬಿಟ್ಟು ಹೇಳ್ತೀವಿ ಅನ್ಕೊಂಡು ಇದು ಮಾಡ್ತೀದೋ. ಒತ್ತಾರೇನೋ ನಿಮ್ಮ ಅಪ್ಪನು ಫೋನ್ ಮಾಡಿತ್ತು ನಿನ್ನ ಗಂಡಂಗೆ, ಕೇಳ್ಬಿಟ್ಟು ಮನೆಗೆ ಹೋಗಿ ಕೇಳ್ತೀನಿ, ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಅಂದವರು ಇನ್ನು ಫೋನ್ ಎತ್ತುತ್ತೆ ಇಲ್ಲ. ಅದಕ್ಕೆ ನಿನ್ನ ಫೋನ್ಗೆ ಮಾಡೋದು ಅಂದ್ಬಿಟ್ಟು ಮಾಡ್ದೆ ಕಣವ, ಮಾಡಿಸ್ದೆ. ಏನವ ಏನು ಸಮಾಚಾರ ಮಾಡಿರೋ ಇಲ್ವವ? ಯಾಕೂ ಅವ್ರಿಗೆ ಹೇಳ್ಬೇಕಲ್ವಾ? ಇಲ್ಲಾಂದ್ರೆ ಮಾಡೋಕ್ಕಿಲ್ಲ ಅಂದ್ರೆ ಎಲ್ಲಾರು ಬೇರೆ ಕಡೆ ಏನಾರು ನೋಡ್ಕೊತಾರೆ. ಅದೇವ ನೋಡ್ದೇನಿ 2 ದಿವಸ ಅವಳು ನಮ್ಮ ತನುನ ಕೇಳ್ದೋ, ಅವಳು ಓದಬೇಕು ಓದಬೇಕು ಅಂತಾಳೆ. ಅಯ್ಯೋ ಓದ್ ಏನು ಓದಿ ಎಷ್ಟು ಅಂತ ಓದಾಳು, ಓದಿದ್ರು ಅವ್ರು ಹೇಳವ್ರೇವ ಓದ್ತೀನಿ ಅಂದ್ರೆ ನಾವು ಓದಿಸಕ್ಕೂ ರೆಡಿನೇ, ಓದೋ ಮಕ್ಕಳನ್ನ ಬೇಡ ಅನ್ನಕ್ಕಿಲ್ಲ. ಒಳ್ಳೆಯವ್ರು ಕಣವ ಅವರೆಲ್ಲ ಚೆನ್ನಾಗವ್ರೆ ಮನೆ ಕಡೆ, ಭಾಳ ಒಳ್ಳೆ ಜನ, ಒಳ್ಳೆ ಬದುಕು ಭಾಳ ಚೆನ್ನಾಗದೆ. ಅದಕ್ಕೋಸ್ಕರನೇ ನಾವು ಆಸೆ ಮಾಡ್ತಿರೋದು ಹಂಗೆ. ಅದಕ್ಕೆ ಹಂಗನ್ಬಿಟ್ಟು ಏನು ಹುಡುಗಿ ಇಷ್ಟ ಆಗದೆ ಕೇಳಿ ನೋಡಿ ಕೇಳಿ ನೋಡಿ ಅನ್ಕೊಂಡು ಅವರು ಫೋನ್ ಮಾಡಿ ಮಾಡಿ ಜೀವ ತೆಗಿತಾವ್ರೆ. ಅದಕ್ಕೆ ಮಾಡ್ದೆ ಕಣವ ನಿನಗೆ, ನೋಡೋದ ಏನಂದದು ಅಂದ್ಬಿಟ್ಟು ನೀವೇನಂತ ಮಾತಾಡ್ಕೊಂಡಿದ್ದೀರಿ? ಅದೇ ಇನ್ನೊಂದು 2 ದಿವಸ ಟೈಮ್ ಕೊಡಿ ಹೇಳ್ತೀನಿ ಅಂದ್ಲಂತೆ. ಇವತ್ತು ಒಪ್ಕೇಳ್ದಾನೆ ಹಂಗವ ಮಾಡೋಕ್ಕದದು, ಈಗ ಒಪ್ಕೊಳ್ದಾನೆ ಬಲವಂತದಿಂದ ಮಾಡೋಕ್ಕೂ ಆಯ್ಕಿಲ್ವಲ್ಲ ಮಗ. ಬಲವಂತ ಎಂತ ಬಲವಂತ ಬಲವಂತ ಗಿಲ್ವಂತ ಬೇಡ. ಇಷ್ಟ ಇದ್ದಿ ಒಪ್ಕೊಂಡು ನಗ್ನಗಿತ ಆಯ್ತೀನಿ ಅಂದರೆ ಆಗಲಿ, ಇಲ್ಲ ಅಂದ್ರೆ ಬೇಡವೇ ಬೇಡ. ಅದಕ್ಕೇನಂತೆ ಅದ್ರಲ್ಲೇನು ಬಲ್ವಂತ? ಅದೇ ಕಣವ, ಅದಕ್ಕೆ ಏನು ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ. ನೋಡೋದ ಇನ್ನೊಂದು 2 ದಿವಸ ತಡೀರವ, ಯಾವ್ದಕ್ಕೂ ಹೇಳ್ತೀವಿ. ಸರಿ ಕಣವ ಆಯ್ತು, ಯಾವ್ದಕ್ಕೂ ಫೋನ್ ಮಾಡ್ರವ, ಯಾವ್ದಕ್ಕೂ ಅವ್ರಿಗೆ ಹೇಳ್ಬೇಕಲ್ಲ ಪಾಪ, ಅವ್ರುವೇ ಮಾಡ್ಕೋಬೇಕು ಮದುವೆ ಬಿರ್ನೆ ಅಂತ ಏನೇನು ಇದು ಮಾಡ್ತಾ ಕುಂತಾರ ಆತ್ರವ. ಒಟ್ಟಿಗೆ ಎಲ್ಲನೂ ಮಾತಾಡ್ಕೊಂಡು ಕತೆ ಹಾಕೊಂಡು ಕಂಡು ಚೆನ್ನಾಗಿ. ಆಮೇಲೆ ನಾಳೆ ದಿವಸಕ್ಕೆ ಬಲವಂತದಿಂದ ಮಾಡಿದ್ರು ಹಂಗೆ ಹಿಂಗೆ ಅನ್ಸ್ಕೊಬೇಡ್ದು. ಇಷ್ಟಪಟ್ರೆ ಮಾಡಿ, ಇಲ್ವಾ ಸುಮ್ಮನೆ ಇರೋಲ್ಲ. ಯವ್ವ ಇನ್ನೊಂದು 2 ದಿವಸ ಟೈಮ್ ಕೊಡಿ, ಕೇಳ್ಬಿಟ್ಟು ಹೇಳ್ತೀವಿ. ಹ್ಞೂ ಸರಿ ಕಣವ ಆಯ್ತು. ಮನೇಲೆಲ್ಲ ಚೆನ್ನಾಗಿದಾರವ? ಹ್ಞೂ ಚೆನ್ನಾಗವ್ರೆ ಕಣವ, ಎಲ್ಲ ಚೆನ್ನಾಗವ್ರೆ. ನೀವು ಚೆನ್ನಾಗಿದ್ದೀರಾ? ಅಮ್ಮ ಚೆನ್ನಾಗಿದ್ದಾರೆ ನಿಮ್ಮ ಅತ್ತೆ? ಹ್ಞೂ ಚೆನ್ನಾಗದೆ ಅಮ್ಮ. ಅವ್ವ ಬರೀವ್ರಿ ಊರ್ಗೊಂದ್ಸತಿ. ಹ್ಞೂ ಬರೋದ ಬರೋದ ಕಣವ, ಬರೋಕಾಯ್ತದ ಇದು ಒಂದು ನೋಡ್ರವ ಏನು. ಸರಿ ಅವ್ವ ಆಯ್ತು, ಮಾಡಿಸ್ತೀನಿ ತಡೀರಿ, ಮತ್ತೆ ಅವ್ರು ಬರ್ಲಿ ಮಾಡಿಸ್ತೀನಿ. ಯಾಕೋ ಫೋನ್ ಮಾಡ್ತಾ ಇದ್ರಂತಲೇ ಎತ್ಬೇಕಲ್ವ ಅಂದ್ಬಿಟ್ಟು. ಹ್ಞೂ ಸರಿ ಕನ್ಕಂದ ಆಯ್ತು. ಏನಂತವ್ವ ಅದೇ ಕಣತೆ, ಅವ್ರ ಗಂಡು ಮನೆಯಿಂದ ದಿವ್ಸಕ್ಕೆ ನಾಲ್ಕೈದು ಸತಿ ಮಾಡಾರಂತೆ. ಹುಡುಗಿಗೆ ಒಪ್ಪಿಗೆ ಆಯ್ತಾ, ಅವ್ರ ಮನೇಲಿ ಒಪ್ಕೊಂಡ್ರ ಅಂತ ಅದಕ್ಕೆ ಬುಂಡವ ಫೋನ್ ಮಾಡದೆ. ಓ, ಹೆಂಗೋ ಅನುಕೂಲವಾಗಿರತ್ತಾಗ ಸೇರ್ಕೊಳ್ಳೋಳು. ಒಳ್ಳೆ ಮೂದೇವಿ ಹಂಗ ಆಡ್ತದಲ್ಲ ಇದು. ಒಪ್ಕೊಂಡು ಮದ್ವಾಗ್ತಾನೆ ಬಿಟ್ಟು ಅದೇ ಯಾಕಂಗ ಆಡಾಳವ? ಅಯ್ಯೋ, ತಲೆ ಮೇಲೆ ಕಳ್ಸ್ಕೊಂಡು ಕುಣಿಸ್ಕೊತಾರೆ, ಆಡ್ಲ ಹಾಕವ ನಮ್ಗೇನು. ಏನು ನಾನೇ ಸರಿ ಅಪ್ಪ ನಂಗೆ ಆಡ್ತಾರ ಅವರು. ಅಲ್ಲ ಕಣತೆ, ಏನು ಇಷ್ಟು ಮಟ್ಕು ಸದ್ರ ಕೊಟ್ಟಾರ, ಬಾಯಿ ಮುಚ್ಕೊಂಡು ಆಗದ್ ಕಲಿ ಅಂದಾನೆ ಬಿಟ್ಟು ಅವಳು ಹೇಳ್ದಂಗೆ ಕುಣ್ಕ ಕುತ್ಕೊಳಕ್ಕಾಗದ ಕಾಣೆ ಕನ್ನವ. ನಾನು ಕುಟ್ಲೆ ಜಾಗರೂಕ ಬಿದ್ದವನೆ ನಾನು. ಯಾಕೆ ಹಿಂಗೆ ಮದುವೆ ಬೇಡ ಅಂದಿಯೇ? ನೀನು ಯಾರನ್ನಾರು ಇಷ್ಟಪಟ್ಟಿದ್ರೆ ಎಳ್ಳೆ ಬಾಯ್ ಬಿಟ್ಟಿ ಅಂತ ಅಂದರೆ ಏನಂತಾನು ಗೊತ್ತಾ? ನೀನು ಸುಮ್ಮನೆ ಕುತ್ಕೊ, ಇದ್ದವದನ್ನ ಅವ್ರು ಗಲ್ಸ್ತೀಯಲ್ಲ ನೀನು, ನೀನೇ ತೋರಾಗ್ತೀಯಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಮಗಳು ಮಗಳು ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊತಾರೆ. ಏನಾದ್ರು ಮಾಡ್ಕೊಳ್ಳ ಹಾಕಿ ನಮ್ಗೇನು. ಇದ್ಯಾಕ್ಲೆ ಅದೇನು ನೋಡೋಗು ಮಗ. ಓ, ಇದ್ಯಾರು ವಾಂತಿ ಮಾಡ್ತಿದಾರು? ಓ, ಇದ್ಯಾಕವ ಇದ್ಯಾಕವ ಅದೇಕವ? ಲೇ ಪುಟಿ, ನಡಿ ನಡಿ ಅತ್ತಾಗಿ, ಬಾಯ್ ತೊಕ ನಡಿ, ನಡೀತಾವ ನಡಿಯ. ಒಳಕ್ಕೆ ಇದಕ್ಕೆ ಇಲ್ಲಿ ಕೂತ್ಕೊಂಡೆ? ಸುಸ್ತಾಯ್ತದೆ ತಾಡಮ್ಮ. ಅಡಿಲಿ ಅಪ್ಪಂಗೆ ಫೋನ್ ಮಾಡ್ತೀನಿ, ಹಾಸ್ಪಿಟ್ಲ್ಗಾರ ಹೋಗದ. ಅದೇಕವ ತಿನ್ಬಾರ್ದು ತಿಂತೀಯ ಆಳು ಮೂಳು ಅನ್ಕೊಂಡು ಎಲ್ಲ ಫುಡ್ ಪಾಯ್ಸನಿಂಗ್ ಆಗಿದದೇನೋ. ನಡಿ, ಮೊದ್ಲು ಹಾಸ್ಪಿಟ್ಲಿಗೆ ಹೋಗದ. ಹಾಸ್ಪಿಟ್ಲ್ಗ ಬೇಡ ಬೇಡ ಬೇಡ, ನಾನು ಬರೀಕಿಲ್ಲ ಹಾಸ್ಪಿಟ್ಲ್ಗೆ. ಅದಕ್ಕೆ ಅದಕ್ಕವ ಹಾಸ್ಪಿಟ್ಲ್ಗೆ ಹೋಗದ್ರೆ ಹುಷಾರತ್ತದ. ನಡಿ, ಯಾಕೋ ಒತ್ತಾಡಿ ನನ್ನ ಸಪ್ಕೆ ಇದೆಯಲ್ಲ? ಯಾಕೋ ಆಯ್ತೇನೆ ಇಲ್ಲ ಕಣಮ್ಮ. ತಲೆ ಸುತ್ತು, ವಾಂತಿ, ಸುಸ್ತು, ಸಂಕಟ. ಅಚ್ಚುಕಟ್ಟಾಗಿ ತರಕಾರಿ ಸಾರು, ಅಚ್ಚುಕಟ್ಟಾಗಿ ಉಪ್ಸಾರು, ಆಳು ಮುಳು ತಿನ್ಕೊಂಡು ಅಚ್ಚುಕಟ್ಟಾಗಿ ತರಕಾರಿ ಗಿರ್ಕಾರಿ ತಿನ್ಕೊಂಡು ಇರಕ್ಕಿಲ್ಲ. ಅದೇನೋ ಬರ್ಗರು ಪಿಜ್ಜಾ ಅನ್ಕೊಂಡು ಏನೇನೋ ಆರ್ಡರ್ ಮಾಡ್ಕೊಂಡು ತಿನ್ನೋದು. ಏನೇನೋ ಆರೋಗ್ಯ ಹಾಳಾಗ್ದಾರೆ ಇನ್ನೇನದದು. ಸುಮ್ಮನಿರಮ್ಮ, ನೀನು ಒಳ್ಳೆ ಒಳ್ಳೆ ಹಂಗಾಡ್ತೀಯ ನೋಡು. ಏನ್ ಆಡ್ತಿದಾರು? ನಡಿ ಈಗ, ನಡಿ ಎದ್ದೆ ಹಾಸ್ಪಿಟ್ಲಿಗೆ. ನಾನು ಹಾಸ್ಪಿಟ್ಲಿಗೆ ಬರೋಕಿಲ್ಲ, ಏನಾರೇ ಮನೆ ಮದ್ದು ಮಾಡ್ಕೊಂಡು ಕುಡಿತೀನಿ ಬಿಡು. ಅವೆಲ್ಲ ನಡೀತವ, ನಡಿ. ಸುಮ್ಮನೆ ಎದ್ದು ನಡಿಯವ. ನಾನು ಬರೋಕಿಲ್ಲ ನಾನು ಹಾಸ್ಪಿಟ್ಲಿಗೆ. ಅದೇ ಕಂಗಂದಿ ಹಾಸ್ಪಿಟ್ಲಿಗೆ ಯಾಕೆ ಬರೋಕಿಲ್ಲ ಅಂದ್ಯಾ ನೀನು? ಇಂಜೆಕ್ಷನ್ ಮಾಡ್ತಾರೆ, ಭಯ ಆಯ್ತದೆ. ಇಲ್ಲ ಕತ್ ನಡಿ, ಯಾವ ಇಂಜೆಕ್ಷನ್ ಮಾಡ್ಸಕ್ಕಿಲ್ಲ, ಹಂಗೆ ಚೆಕಪ್ ಮಾಡ್ಸ್ಕೊಂಡು ಬರಕಾಯ್ತದೆ. ಅದೇ ಇಲ್ಲಿ ಕೂತಿದ್ದೀರಿ? ವಾಂತಿ ಮಾಡ್ಕೊಂಡು ಕಣತೆ. ಇಲ್ಲಿ ಸಿಕ್ಕಿದ್ನೆ ತಿಂತದೆ ಹಾಳು ಮೂಳು. ಫೋನಲ್ಲಿ ಬೇರೆ ಅವ್ರು ಅದೇನು ಹಾಕಾರೋ ಏನು ಬಿಟ್ಟಾರೋ, ಫೋನಲ್ಲಿ ಆರ್ಡ್ರ್ ತಕೊಂಡು ತರ್ಸ್ಕೊಂಡು ಅದು ತಿನ್ನೋದು. ಇನ್ನೇನಾದದು? ಅವೆಲ್ಲನೂ ತಿಂದಾರ ಆರೋಗ್ಯ ಹಾಳಕ್ಕಿಲ್ವ? ಏನು ತೊಳೆದು ಬಳ್ದು ನೀಟಾಗಿ ಮಾಡಾರ, ಇದಕ್ಕೇನು ಗೊತ್ತಾಗಕ್ಕಿಲ್ವ? ಇದಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬರೋಗು ಹಾಸ್ಪಿಟ್ಲಿಗೆ. ನಡಿ ಮಗ, ನಡಿ, ಹಾಸ್ಪಿಟ್ಲಿಗೆ ಹೋಗದ. ನಾನು ಬರೋಕಿಲ್ಲ, ನಾನು ಹಾಸ್ಪಿಟ್ಲು ಕರಿಬೇಡ ನೀನು. ಅದಕ್ಕೆ ನಡಿಲೇ, ಹಾಸ್ಪಿಟ್ಲಿಗೆ ಹೋಗ್ದಾನೆ ಹಂಗೆ ಹುಷಾರದಿಯೇ? ನಡಿ ಎದ್ದಿ ನೀನು, ನಡಿಲಿ ಎದ್ದಿ. ಇಲ್ಲ ಬಿಡು, ಈಗ ಸರಿ ಆಯ್ತು. ವಾಂತಿ ಮಾಡಿದ್ನಲ್ಲ, ಊಟ ಜಾಸ್ತಿ ತಿನ್ಬಿಟ್ಟಿದೆ ಅಕ್ಕೆ, ಈಗ ಸರಿ ಆಯ್ತು ಕಂದ್ಬಿಡು. ನಡಿ ಮಗ, ಹುಷಾರಿಲ್ಲ, ಸುಸ್ತು ಪಡ್ತಾ ಕೂತಿದ್ದೀವಿ ಒತ್ತಾರಿಂದವ. ಹಾಸ್ಪಿಟ್ಲಿಗೆ ಹೋಗೋದಂದ್ರೆ ಹಿಂಗೆ ಆಡ್ತೀಯಲ್ಲ, ಇಂಜೆಕ್ಷನ್ ಮಾಡ್ಸಕ್ಕಿಲ್ಲ ನಡಿ. ಬರೀ ಮಾತ್ರೆ ಕೊಡ್ತೀನಿ. ಸರಿ ಆಯ್ತಲ್ಲ ಬಿಡು ಈಗ. ಏನ್ ವಿಚಿತ್ರವ ನಿಮ್ ವಿಚಿತ್ರವ ಅರ್ಥ ಆಗಿಲ್ಲ ಕಣವ ತೆಗೆದು ಏನ ಗಾಡಿರೋ ತೂ. ಅಲ್ಲ ಕಲೆ, ಹಿಂಗ ಆಡ್ತೀಯಲ್ಲ ಚಂದ್ವ ನೀನು. ಅಲ್ಲ, ಎದ್ದಿ ಹೋಗು ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೋಗ್ದಾನೆ ಹುಷಾರಾದಾರ.
ಅದೇ ನಂಗೆ ಬುದ್ಧಿ ಕಲ್ತಿದೀಯೇ? ಇಲ್ಲ ಬಿಡು, ನಾನು ಹಾಸ್ಪಿಟ್ಲಿಗೆ ಬರೋಕಿಲ್ಲ. ಅಯ್ಯೋ, ಇದ್ರ ಬಾಯಲ್ಲಿ ಇಟ್ಟಾಕ ಹೋಗು, ಹೊಟ್ಟೆ ಉರ್ಸಕ್ಕೆ ಹುಟ್ಟಬೇಕನ ಅಲ್ಲ ಕಣ್ ಮಗ, ಹಿಂಗ ಆಡಿದ್ರೆ ಹೆಂಗಿದು? ಹಿಂಗ ಬುದ್ಧಿ ಕಲಿಯೋದು? ಅದಕ್ಕೆ ಹಿಂಗೆ ಹಾಸ್ಪಿಟ್ಲಿಗೆ ಬೇಡ ಅಂದಳತ್ತೇವಳು. ಇಂಜೆಕ್ಷನ್ ಮಾಡ್ತಾರೆ ಅಂತ ಎದುರ್ಕೊಂಡಳೇನೋ. ಅವಳು ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಇವತ್ತೊಂದು ಕಾಲದಲ್ಲಿ ಹೊಸೊಸಿ ಆದಾಗ್ಲೇ ತೋರಿಸ್ಕೋಬೇಕು ಮೊದಲು. ಕರ್ಕೊಂಡೋಗು ಅನ್ಬತ್ತೆ ಹೇಳ್ಬಿಟ್ಟು ಕರ್ಕೊಂಡೋಗಿ ತೋರಿಸ್ಲೆ ಮಗ. ಏನಂದರು ನೋಡದ ಡಾಕ್ಟ್ರು. ಸರಿ ಅತ್ತೆ, ಆಯಿತು, ಬರ್ಲಿ ತಡೀರಿ. ಅವ್ರ ಮನೆಗೆ ಬಂದ್ಮೇಲೆ ಹೇಳ್ಬಿಟ್ಟು ಕರ್ಕೊ ಹೋಯ್ತೀನಿ. ಇವತ್ತು ಯಾಕೋ ಕಾಲೇಜ್ಗೆ ಹೋಗ್ನಿಲ್ಲ. ಅವ್ರ ಅಪ್ಪನ ಕೂಟೆ ಹೋಯ್ತೀನಿ, ರೆಡಿ ಆಯ್ತೀನಿ ಅಂದ್ಲು ಕಣವ್ವ. ಎಲ್ಲೋ ಜೀವಕ್ಕೆ ಆಯ್ತೆ ಅಲ್ವೇನೋ. ಸಂದೆ ಮೇಲೆ ಒಂದು ತೊಪ್ಪೆ ಬಗ್ಗನುವೆ ಒಂದು ಸೋಕುನು ಹೋಗೇನು ಹಾಕಕ್ಕಾಯ್ತದೆ. ಒತ್ಲಂತೆಯ ಒಂದು ಒತ್ತು ಮುಳುಗುದ ಮೇಲೆ ಕೆಂಡ ಮಾಡ್ಬಿಡು. ಹೊಸಿ ಸೋಕ್ ತೆಗಿತೀನಿ. ಸೋಕಿ ಕಾಗಿದದೇನೋ ಮಿಟ್ಕೂರಿ ಹಂಗೆ ಆಡ್ತಾಳೆ. ಏನು ಮಾಡಿಯೇ, ನನಗೆ ಹತ್ತಿ ಬೇಯ್ತದೆ. ಮನ್ಸನ್ಗೆ ಅಹಂಕಾರ ಮುಖ್ಯ ಅಲ್ಲ ಕಣವ್ವ. ಅಲ್ಲ, ಹಿಂಗೆ ಆಡ್ತದಲ್ಲ ಇದು. ನನ್ನ ಅಜ್ಜಿ ಅಂತವ ಮಕ್ಕೆ ಮಕ ಕೊಟ್ಟು ಮಾತಾಡೋಕ್ಕಿಲ್ವಲ್ಲ ಮಗ ಬೆಣ್ಣು. ನಾನು ಏನು ಮಾಡಿದನು? ನನ್ನ ಪ್ರೀತಿ ಪಪ್ಪ ಅದೇನು ಆಸೆ ಮಾಡೋದು. ಆ ಹೆಣ್ಣು ನಾನು ನೋಡ್ದಂಗೆ ಮಾಡ್ಬಿಟ್ಟ ಈ ನನ್ನ ಮಗ. ಏನು ಮಾಡಿ ಹೇಳು? ಭಾಳ ದುರಂಕಾರ ಕಲ್ತದೆ ಕಣ್ ಹೇಳು ಇದು. ಏನಾರು ಕಲೀಲ ಹಾಕ್ರತೆ, ಕುಣಿಸ್ತಾರೆ ಮಗಳನ್ನ. ನನ್ನ ಮಗಳೇ ಸರಿ ಸರಿ ಅಂದೆ ಅಂದು ಅವಳ ಹೆಣ್ಣ ಜೀವನವ ಅವರೇ ಹಾಳು ಮಾಡ್ತಾರೆ ಕಂತೆ. ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ಇರವ, ಸುಮ್ಮನೆ ಇರು. ನಾನು ಇದು ಯಾಕವ ಹಿಂಗೆ ಕಕ್ಕೋದು ಅಂತ ಗಾಬ್ರಿ ಹಿಡ್ದೋದೆ ಕಲೆ ಮುಖ. ಗಾಬ್ರಿ ಹಾಕಿ ಮತ್ತೆ ಹಿಂಗಾದ್ರೆ ನೋಡ ತಡೀರವ್ರು ಬಂದ ತಕ್ಷಣ ಮೊದಲು ಕರ್ಕೊಂಡೋಗಿ ತೋರ್ಸ್ಕೊಬರಾಗಿ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಅವ್ರನ್ನೇ ಕಳಿಸ್ತೀನಿ. ಅವ್ರ ಜೊತೆ ಓಟ್ ಬರೋಗಿ ಅಂದ್ಬಿಟ್ಟು. ಅಂಕನ್ ಹೋಗು, ಅಷ್ಟು ಮಾಡು, ಕಳ್ಸೋಗು. ಹೋಗ್ಬಿಟ್ಟು ಬರ್ಲಿ, ಇಲ್ಲ ನೀನು ಓಟ್ ಬರೋಗು ಜೊತೆಲೆಯ ಓಟ್ ಬರೋಗು. ಏನದದು ಒಂದೇ ತವಿರ್ತೀಯೇ ಓಟು ಬರೋಗಿ ಮೂರು ಜನವೇ ತೋರ್ಸ್ಕೊಂಡ ಬೆಣ್ಣ. ಹ್ಞೂ ಸರಿ ಅತ್ತೆ, ಆಯಿತು, ಓಟ್ ಬರ್ತೀನಿ. ಯಾವಾಗಲೂ ವಾಂತಿ ಪಾಂತಿ ಮಾಡ್ಕೊಂಡಿರ್ತಿಲ್ಲ, ಅದು ಯಾಕಂಗೆ ವಾಂತಿ ಮಾಡ್ಕೊತಿದ್ದಳೋ ಕಾಣೆ ಕಣತೆ. ಅಯ್ಯೋ, ಈಗ ಏನು ಹೇಳಕ್ಕೆ ಆಯ್ಕಿಲ್ಲ. ಹೇಳ್ತೀನಿ, ಅದು ಇದು ತರ್ಸ್ಕೊಂಡು ತಿನ್ಬೇಡಕನವ ಅಂತ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.